Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಫ್ರೆಂಡ್ಸ್, ಇವತ್ತು ನಾನು ಸಂಡೇ vlogನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಿನ್ನೆ ಯಾವುದೇ ಥರ vlogನ ನಾನು ಮಾಡಲಿಲ್ಲ, ಯಾಕಂದರೆ ನಂಗೆ ಹುಷಾರಿರಲಿಲ್ಲ. ಸೊ ಹೆಡ್ಡೇಕು ಮತ್ತು ಸ್ಟಮಕ್ ಪೇನು ತುಂಬಾ ಇತ್ತು. ಅದಕ್ಕೆ ನಾನು ಯಾವುದೇ vlog ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ನಾನು ಸಂಡೇ vlogನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇವತ್ತಿನ vlog ಹೇಗೆಲ್ಲ ಹೋಗುತ್ತೆ ಅಂತ ವಿಡಿಯೋ ಪೂರ್ತಿ ನೋಡಿ, ಗೊತ್ತಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ, ಇವತ್ತಿನ vlogನ ಕಂಟಿನ್ಯೂ ಮಾಡ್ತೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ, vlog ನೋಡ್ಕೊಂಬರೋಣ.
ಸಂಡೇ ಮಾರ್ನಿಂಗ್ ಫ್ರೆಂಡ್ಸ್, ನಾವು ಮಾರ್ನಿಂಗ್ ಎದ್ದಿದ ತಕ್ಷಣ ಹೋಗಿ ಬೇವಿನ ಸೊಪ್ಪನ್ನ ಕಿತ್ಕೊಂಬಂದ್ವಿ. ಫ್ರೆಶ್ಶಾಗಿ ಚೆನ್ನಾಗಿರುವಂತಹ ಬೇವಿನ ಸೊಪ್ಪನ್ನ ತೊಗೊಂಬಂದಿದ್ದೀವಿ. ಯಾಕಪ್ಪ ಅಂತಂದರೆ ಪಾಪುಗೆ ಅಂತಲೇ ತಂದಿದ್ದೀವಿ. ಈಗ ಮಿಕ್ಸಿಯಲ್ಲಿ ಬೇವಿನ ಸೊಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಅರಿಶಿನ ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀವಿ. ನೋಡಿ, ಚೆನ್ನಾಗಿ ನುಣ್ಣಗೆ ರುಬ್ಬಾಗಿದೆ. ಇದೇನಕ್ಕೆ ಅಂದರೆ ಪಾಪು ಮೈಗೆಲ್ಲ ಹಚ್ಬಿಟ್ಟು ಸ್ನಾನ ಮಾಡಿಸೋಣ ಅಂತ. ಇವತ್ತು ಮಾರ್ನಿಂಗ್ ಟಿಫನ್ನು ಇಡ್ಲಿ, ಇಡ್ಲಿ ಚಟ್ನಿ ಎಲ್ಲ ಮಾಡಿದ್ದೆ. ಈಗ ಪಾಪು ಮೈಗೆಲ್ಲ ನಾನು ಬೇವಿನ ಸೊಪ್ಪು ಹಚ್ಚಿದ್ದೀನಿ. ಏನಕ್ಕೆ ಅಂದರೆ ನೆನ್ನೆ ಎಲ್ಲ ತುಂಬ ನೆವೆ ನೆವೆ ಅಂತ ತುಂಬ ಅವಳು ಕೆರ್ಕೊತಾ ಇದ್ಲು. ಒಂದು ಅಲರ್ಜಿ ಥರ ಆಗಿಬಿಟ್ಟಿದೆ ಪಾಪುಗೆ ಅವಳಿಗೆ. ಅದಕ್ಕೆ ನಾನು ಬೇವಿನ ಸೊಪ್ಪಲ್ಲಿ ಮೈಯೆಲ್ಲ ಉಜ್ಜಿದೆ. ಅದು ಒಳ್ಳೆಯದು, ಏನೇ ಪ್ರಾಬ್ಲಮ್ ಇದ್ದರೂ ಸರಿ ಹೋಗುತ್ತೆ ಅಂತ. ಸೊ ನಾನು ಬೆಡ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದೆ. ಇಲ್ಲಿ ನನ್ನ ಹಸ್ಬೆಂಡು ಪಾಪುಗೆ ಸ್ನಾನ ಮಾಡಿಸಿ ಕರ್ಕೊಂಬರ್ತಿದ್ದಾರೆ. ಮನೇಲಿದ್ದಾಗ ನನ್ನ ಹಸ್ಬೆಂಡೇ ಪಾಪುಗೆ ಸ್ನಾನ ಮಾಡಿಸ್ತಾರೆ. ಸೊ ನಾನು ಬೆಡ್ ಕ್ಲೀನ್ ಮಾಡೋಣ ಅಂತ ಅಂದ್ಕೊಳ್ಳೋಷ್ಟೊತ್ತರೆ ನನ್ನ ಹಸ್ಬೆಂಡ್ ಬಂದರು. ಒಂದೇ ಒಂದು ನಿಮಿಷ ಬೆಡ್ ಕ್ಲೀನ್ ಮಾಡಿಬಿಡ್ತೀನಿ ಅಂತ ಅಂದ್ಬಿಟ್ಟು ಬೆಡ್ ಕ್ಲೀನ್ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ನನ್ನ ಮಕ್ಳಿಗೆ ಯಾವಾಗಲೂ ಸ್ನಾನ ಮಾಡಿಸಿ ಕರ್ಕೊಂಬರ್ತಾ ಇದ್ದಂಗೆ ಬೆಡ್ ಮೇಲೆ ಬಂದು ಮಲಗಿಬಿಡ್ತಾಳೆ. ಸೊ ಮೈಯು ಕೂಡ ಒರೆಸ್ಕೊಳ್ಳಲ್ಲ, ಬೆಡ್ಡೆಲ್ಲ ಓಡಾಡಿ ತುಂಬ ಆಟ ಮಾಡ್ತಾಳೆ. ಅವಳಿಗೊಂದು ಪೌಡ್ರ್ ಹಾಕೋದು ಕಷ್ಟ ನನ್ನ ಮಗಳಿಗೆ. ಅಷ್ಟು ಒದ್ಲಾಡ್ಬಿಡ್ತಾಳೆ ಬೆಡ್ ಮೇಲೆ. ಅದಕ್ಕೆ ಬೆಡ್ ಫಸ್ಟ್ ಕ್ಲೀನ್ ಮಾಡ್ಕೊತೀನಿ. ಆಮೇಲೆ ಅವಳಿಗೆ ಮೈಯೆಲ್ಲ ಒರೆಸಿ ಪೌಡ್ರೆಲ್ಲ ಹಾಕಿ ಡ್ರೆಸ್ ಚೇಂಜ್ ಮಾಡ್ತೀನಿ. ಸೊ ನಾನಿವತ್ತು ಹೊಸ ಬೆಡ್ಶೀಟ್ ಹಾಕ್ತಿದ್ದೀನಿ. ಪಾಪು ಒಂದೊಂದು ಸರಿ ಬೆಡ್ ಮೇಲೆ ಮಾಡ್ಕೊಂಬಿಡೋದ್ರಿಂದ ಸೊ ಬೆಡ್ಶೀಟೆಲ್ಲ ನಾನು ಚೇಂಜ್ ಮಾಡ್ತಾನೆ ಇರ್ತೀನಿ. ಸೊ ಇವತ್ತು ಕೂಡ ಬೆಡ್ಶೀಟೆಲ್ಲ ಚೇಂಜ್ ಮಾಡಿಕೊಂಡೆ. ನಿನ್ನೆ ನನಗೆ ಹುಷಾರಿರಲಿಲ್ಲ, ಬಟ್ ಆದರೂ ಕೂಡ 2-3 ಕ್ಲಿಪ್ಪು ವೀಡಿಯೋ ತೊಗೊಂಡಿದ್ದೆ. ಸೊ ನಾನು vlog ಮಾಡಲಿಲ್ವಲ್ಲ, ಸೊ ಅದು ತೊಗೊಂಡಿರೋ ವೀಡಿಯೋ ಕ್ಲಿಪ್ಪೆಲ್ಲ ವೇಸ್ಟ್ ಆಯಿತು. ನನಗೆ ಯಾಕೋ ಇಷ್ಟ ಆಗಲಿಲ್ಲ ಇದೇ ಲಾಗಲ್ಲಿ ಶೇರ್ ಮಾಡ್ಕೊಳ್ಳೋಕ್ಕೆ ಅದನ್ನು, ಅದಕ್ಕೆ ನಾನು ಶೇರ್ ಮಾಡ್ಕೊಂಡಿಲ್ಲ. ಸೊ ನೋಡಿ, ಬೆಡ್ ಕ್ಲೀನ್ ಆಯಿತು. ಈಗ ನೋಡಿ, ನನ್ನ ಮಗಳು ಬೆಡ್ ಕ್ಲೀನ್ ಆಗಿದ ತಕ್ಷಣ ಓಡಿ ಬಂದು ಮಲ್ಕೊಂಡಿದ್ದಾಳೆ. ಸೊ ಇವತ್ತು ಫ್ರೆಂಡ್ಸ್ ತೊಂಡೆಕಾಯಿ, ಸಾರಿ ತೊಂಡೆಕಾಯಲ್ಲೇ ಇದ್ದೀನಿ ಫ್ರೆಂಡ್ಸ್ ಇನ್ನು ನಾನು ಬೆಂಡೆಕಾಯಿ ಗೊಜ್ಜು ಮಾಡೋಣ ಅಂತ ಅಂದ್ಬಿಟ್ಟು ತರಕಾರಿ ಎಲ್ಲ ಹಚ್ಕೊಂಡು ಇವಾಗ ಒಗ್ಗರಣೆ ಹಾಕ್ಕೊತಿದ್ದೀನಿ. ಇದು ಮಿಕ್ಸಿಗೆ ಹಾಕ್ಕೊಳ್ಳೋಕ್ಕೆ ಏನಿಲ್ಲ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ ಒಂದು 5ರಿಂದ 6. ಈಗ ಏನಪ್ಪ ಎಳ್ಳು, ಬಿಳಿ ಎಳ್ಳು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಮತ್ತು ಇದು ಕೂಡ ಹಾಕ್ಕೊಂಡಿದ್ದೀನಿ, ಮೆಂತ್ಯ ಕಾಳು ಅದು ಕೂಡ ಹಾಕ್ಕೊಂಡಿದ್ದೀನಿ. ಒಳ್ಳೆ ಘಮ್ ಅಂತ ಸ್ಮೆಲ್ ಬಂತು. ಈಗ ಈರುಳ್ಳಿ ಮತ್ತು ಕೊಬ್ಬರಿ ಮತ್ತು ಟೊಮೊಟೊ ಒಂದೇ ಒಂದು ಚೆನ್ನಾಗಿದ್ದಿದ್ದಿತ್ತು. ಸೊ ಟೊಮೊಟೊ ತರಿಸ್ಬೇಕು, ಖಾಲಿ ಆಯಿತು. ಆಮೇಲೆ ಹುರಿದಿಟ್ಕೊಂಡಿರೋಂಥ ಉದ್ದಿನಬೇಳೆ ಕಡಲೆಬೇಳೆದಿದೆಯಲ್ಲ ಮಸಾಲೆ, ಅದನ್ನು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡೆ. ಈಗ ಬೆಂಡೆಕಾಯಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸಡನ್ನಾಗಿ ಕನ್ಫ್ಯೂಸ್ ಆಗೋಯ್ತು, ಬೆಂಡೆಕಾಯಿ ಏನು ಕರೆಕ್ಟಾಗಿ ಹೇಳ್ತಿದ್ದೀನೋ ಇಲ್ಲ ಅಂತ. ಸೊ ಬೆಂಡೆಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ನೋಡಿ ನಿಧಾನ ಕಲಿಸ್ತಾ ಇದ್ದೀನಿ, ಯಾಕಪ್ಪ ಅಂತಂದರೆ ಕೆಳಗಡೆ ಬಿದ್ದೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಈಗ ನೋಡಿ ಉಪ್ಪು ಹಾಕ್ಕೊಂಡು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದೊಂಥರ ಬರುತ್ತಲ್ಲ ಜಿಡ್ಡು ಜಿಡ್ಡು, ಅದು ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಎಲ್ಲ ಮೆತ್ತಗಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನನ್ನ ಹಸ್ಬೆಂಡ್ನ ಕೇಳಿದೆ, ಇನ್ನೂ ಬೆಂದಿದೆಯೋ ಇಲ್ಲ ಇನ್ನೂ ಮಾಡ್ತಾ ಇರಬೇಕಾ ಅಂತ ಕೇಳಿದೆ. ಯಾಕಂದರೆ ಇದು ನಾವು ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡ್ತಾ ಇರೋದು. ಸೊ ನನ್ನ ಹಸ್ಬೆಂಡ್ ರೆಸಿಪಿ ನೋಡಿದರು, ಅದಕ್ಕೆ ನನ್ನ ಹಸ್ಬೆಂಡ್ನೇ ಕೇಳ್ತಾ ಇದ್ದೀನಿ. ಈಗ ನೋಡಿ ಮಸಾಲೆ ಹಾಕ್ಕೊಂಡಾಯಿತು. ಮತ್ತು ಎಣ್ಣೆ ಸಾಸಿವೆ ಹಾಕ್ಕೊಬೇಕು ಅಂತ ಅಂದ್ಬಿಟ್ಟು ಮತ್ತೆ ಒಗ್ಗರಣೆ ಹಾಕಿದೆ, ಎಣ್ಣೆ ಹಾಕಿ. ಇದಾದಮೇಲೆ ಹುರಿದಿಟ್ಕೊಂಡಿರೋ ಬೆಂಡೆಕಾಯಿ ಹಾಕ್ಬಿಟ್ಟು, ಅದಾದಮೇಲೆ ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು, ಈಗ ಮಿಕ್ಸಿಯಲ್ಲಿ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಉಪ್ಪು ಒಂದು ಸರಿ ಹಾಕಿದ್ದೆ, ಇವಾಗ ನೋಡ್ಕೊಂಡು ಮತ್ತೆ ಉಪ್ಪು ಹಾಕಬೇಕು.
ಈಗ ನೋಡಿ ಗ್ರೇವಿ ಥರ ಬಂತು. ಚೆನ್ನಾಗಿ ಕುದಿಬೇಕು ಬೆಂಡೆಕಾಯಿ ಇನ್ನೂ ಚೆನ್ನಾಗಿ ಇವಾಗ ಮಸಾಲೆ ಜೊತೆ ಫ್ರೈ ಆಗಬೇಕು, ಸೊ ಬೇಯಬೇಕು. ಈಗ ನೋಡಿ ಗರಂ ಮಸಾಲ ಮತ್ತು ಧನಿಯಾ ಪೌಡ್ರು ಎರಡೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಟೇಸ್ಟ್ಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬೇಕು. ನಾನಿಲ್ಲಿ ಬೆಲ್ಲ ಒಂಚೂರು ಹಾಕ್ಕೊತಾ ಇದ್ದೀನಿ. ನನ್ನ ಹಸ್ಬೆಂಡೇ ಹಾಕ್ತಿದ್ದಾರೆ, ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ವೀಡಿಯೋ ಮಾಡಿದಾಗ ನಾನು ಅಡುಗೆ ಮಾಡ್ತಾಯಿದ್ದೆ, ನಾನು ಅಡುಗೆ ಮಾಡ್ತಾಯಿದ್ದಾಗ ನನ್ನ ಹಸ್ಬೆಂಡ್ ವೀಡಿಯೋ ಮಾಡ್ತಾಯಿದ್ರು. ಸೊ ನೋಡಿ ಇವಾಗ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಬಿಟ್ವಿ. ಸೊ ಚೆನ್ನಾಗಿ ಬೇಯಿಬಿಟ್ರೆ ಸೊ ಬೆಂಡೆಕಾಯಿ ಗೊಜ್ಜು ರೆಡಿ. ನೋಡಿ ನನ್ನ ಹಸ್ಬೆಂಡೇ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದಾರೆ. ಇದಾದಮೇಲೆ ಇರೋದು ಅಡುಗೆ ಮನೆ ಕ್ಲೀನ್ ಮಾಡೋದು. ಸೊ ಒಳ್ಳೆ ಘಮ ಘಮ ಅಂತ ಸುವಾಸನೆ ಬರ್ತಾಯಿತ್ತು <laughs> ಫ್ರೆಂಡ್ಸ್. ಕೊತ್ತಂಬರಿ ಒಂದು ಸ್ವಲ್ಪ ಸಣ್ಣದಾಗಿ ಹಚ್ಕೊಂಡು ಸೊ ಕೊತ್ತಂಬರಿ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ರೆಡಿಯಾಗಿದೆ ಬೆಂಡೆಕಾಯಿ ಗೊಜ್ಜು.
ಹಾಯ್ ಫ್ರೆಂಡ್ಸ್, ಇವಾಗ ಮತ್ತೆ ನಾನು ಮಧ್ಯಾಹ್ನ ಒಂದು 3:30ಗಾಗಿ ನಾನು ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಆವಾಗಲೇ ಊಟ ಆಯಿತು. ನನ್ನ ಮಗಳು ಮಲ್ಕೊಂಡೇ ಇದ್ದಾಳೆ. ನಿನ್ನೆ ರಾತ್ರಿ ಎಲ್ಲ ಸರಿಗೆ ಮಲ್ಕೊಂಡಿಲ್ಲ ಅವಳು, ನನಗೂ ನಿದ್ದೆ ಕೊಡಲಿಲ್ಲ. ಅದಕ್ಕೆ ಇವತ್ತು ಸ್ನಾನ ಮಾಡಿಸಿದ ತಕ್ಷಣ ಒಂದು ಸ್ವಲ್ಪ ಹೊತ್ತಿಗೆಲ್ಲ ಕ್ಲೀನಾಗಿ ಮಲ್ಕೊಂಬಿಟ್ಟಿದ್ದಾಳೆ. ಸೊ ಈ ಟೈಮಲ್ಲಿ ನನ್ನ ಕೆಲಸ ಎಲ್ಲ ನಾನು ಮುಗಿಸ್ಕೊಂಡೆ. ಇವತ್ತು ಬೆಂಡೆಕಾಯಿ ಗೊಜ್ಜು ಮಾಡಿದ್ವಲ್ಲ, ಅದು ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ನನ್ನ ಹಸ್ಬೆಂಡ್ಗೆ ಇಷ್ಟ ಆಯಿತು. ಅಂದರೆ ನಾವಿಬ್ಬರು ಸೇರಿ ಮಾಡಿರೋದಲ್ವ, ಅದಕ್ಕೆ ಅಷ್ಟು ಚೆನ್ನಾಗಿ ಬಂದಿದೆ. ನನ್ನ ಹಸ್ಬೆಂಡ್ ಮನೇಲೇ ಇದ್ದರೆ ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ಜೊತೆಗೆ ಅಡುಗೆ ಮಾಡ್ತಾರೆ. ಸೊ ಜೊತೆಗೆ ಊಟ ಮಾಡ್ತೀವಿ. ಪಾಪುನೂ ಅಷ್ಟೇ, ಅವರೇ ಒಂದು ಸ್ವಲ್ಪ ಸ್ನಾನ ಮಾಡಿಸೋದು, ಮಲಗಿಸೋದು ಎಲ್ಲ ಮಾಡ್ತಾರೆ. ಅವ್ರು ಇಲ್ದಿದ್ದಾಗ ಡೈಲಿ ನಾನೇ ಮಾಡ್ತೀನಲ್ಲ, ಸೊ ಅದಕ್ಕೆ ತುಂಬ ಹೆಲ್ಪಿಂಗ್ ನೇಚರು ನನ್ನ ಹಸ್ಬೆಂಡ್ದು. ಆದರೂ ಫ್ರೆಂಡ್ಸ್, ಒಂದು ಮಗುನ ಮನೇಲಿ ಇರಿಸ್ಕೊಳ್ಳೋದೇ ಕಷ್ಟ ಆಗಿದೆ. ಯಾಕಂದರೆ ಅವಳು ಮನೇಲೇ ಇರಲ್ಲ ಫ್ರೆಂಡ್ಸ್. ನನ್ನ ಮಗಳು ಅಲ್ಲಿ ಪಕ್ಕದ ಮನೆಗೆ ಹೋಗಬೇಕು ಅಂತಾಳೆ, ಆ ಕಡೆ ಎಲ್ಲ ಹೋಗಬೇಕು ಅಂತಾಳೆ. ಅವಳನ್ನ ಮನೇಲಿ ಇರಿಸ್ಕೊಳ್ಳೋದೇ ತುಂಬ ಕಷ್ಟ ಆಗಿಬಿಟ್ಟಿದೆ. ಇನ್ನೊಂದು ಮಗು ಯಾರಾದರೂ ಇಲ್ಲಿ ಜೊತೆಗಿದ್ದಿದ್ರೆ ಆಟ ಆಡ್ಕೊಂಡು ಇದ್ಬಿಟ್ಟಿರೋಳು. ಹಾಗೆ ಫ್ರೆಂಡ್ಸ್, ನಿನ್ನೆ ನನ್ನ ಮಗಳು ತುಂಬ ಅಳ್ತಾಯಿದ್ಲು, ಆ ಪಕ್ಕದ ಮನೆಗೆ ಹೋಗಬೇಕು ಅಂತ ತುಂಬ ಅಳ್ತಾಯಿದ್ಲು. ಅವಾಗ ಪಕ್ಕದ ಮನೇಲಿ ಒಬ್ಬರು ಅಕ್ಕ ಇದ್ದಾರೆ, ಅವ್ರು ಬಂದು ನನಗೆ ಹೇಳ್ತಾಯಿದ್ರು, ಇವಳು ಒಬ್ಬಳೇ ಇರಲ್ಲ, ಇವಳಿಗೆ ಇನ್ನೊಂದು ಜೊತೆಗೆ ಇನ್ನೊಂದು ಮಗು ಇದ್ದರೆ ಅವಾಗ ಆಡ್ಕೊಂಡು ಚೆನ್ನಾಗಿರ್ತಾಳೆ ಅಂತೆಲ್ಲ ಹೇಳಿದ್ರು. ಬಟ್ ನಾವು ಒಂದೇ ಮಗು ಸಾಕು, ಇನ್ನೊಂದು ಮಗು ಬೇಡ ಅಂತ ಡಿಸೈಡ್ ಆಗಿದ್ದೀವಿ. ಡಿಸೈಡ್ ಅಂದರೆ ಸದ್ಯಕ್ಕೆ, ಯಾಕೆ ಅಂತಂದರೆ ಇನ್ನೂ ಸೆಟ್ಲಾಗೋದು ತುಂಬಾ ಇಂಪಾರ್ಟೆಂಟ್ ಲೈಫಲ್ಲಿ. ನಮಗೆ ಅಡ್ವೈಸ್ ಕೂಡ ಬಂದ್ಬಿಟ್ಟಿದೆ. ನಮಗೆ ಹತ್ರದಲ್ಲಿ ಗೊತ್ತಿರೋರು ನಮ್ಮ ಪರಿಸ್ಥಿತಿ ನೋಡಿ ಒಂದೇ ಮಗು ಸಾಕು ಅನಿಸುತ್ತೆ ಅಂತ ಅಂದ್ಬಿಟ್ಟು ಅಡ್ವೈಸು ಕೂಡ ಮಾಡಿಬಿಟ್ಟಿದ್ದಾರೆ. ಆ ಥರ ಎಲ್ಲ ಕೇಳ್ಬಿಟ್ಟಿದ್ದೀನಿ. ಏನಂದರೆ ನಮ್ಮ ಪರಿಸ್ಥಿತಿ, ಇವಾಗ ನನ್ನ ಬಾಣಂತನ ಹೇಗಾಯಿತು, ಡೆಲಿವರಿ ಟೈಮಲ್ಲಿ ಏನಾಯಿತು ಅಂತೆಲ್ಲ ನೋಡಿರೋರು ಹತ್ರದವರು ಆ ಮಾತು ಹೇಳಿದ್ರು, ಒಂದೇ ಮಗು ಸಾಕು, ಅಂತ ಹೇಳಿದರು. ಸೊ ಅವಾಗ ಸದ್ಯ ಅವಾಗ ತಕ್ಷಣಕ್ಕೆ ಬೇಜಾರಾಯಿತು, ನಮ್ಮ ಪರಿಸ್ಥಿತಿ ನೋಡಿ ಹಿಂಗೆ ಹೇಳಿದ್ರಲ್ಲ ಅಂತ. ಆಮೇಲೆ ಅದೇ ಯೋಚನೆ ಮಾಡಿದ್ರೆ ಅದು ಕರೆಕ್ಟೇ ಅಂತ ಅನಿಸುತ್ತೆ. ಬಟ್ ನನ್ನ ಮಗಳಿಗೆ ಆಟ ಆಡೋಕೆ ಇನ್ನೊಬ್ರು ಇಲ್ಲ ಅಂತಂದರೆ ಅವಳು ಇರೋದೇ ಇಲ್ಲ ಫ್ರೆಂಡ್ಸ್. ಮನೇಲಿ ಯಾವುದೇ ಚಿಕ್ಕ ಮಕ್ಕಳು ನೋಡಿದ್ರು ಅವ್ರ ಹಿಂದೆ ಹೋಗ್ಬಿಡ್ತಾಳೆ ನನ್ನ ಮಗಳು. ಸೊ ಒಂದೇ ಮಗು ಇರೋ ಮನೆಗೆ ಪ್ರಾಬ್ಲಮ್ ಅಂದರೆ ಅದೇ, ಆ ಮಕ್ಕಳ ಜೊತೆ ಆಡೋಕ್ಕೆ ಇನ್ಯಾರಾದರೂ ಬೇಕು. ಇಲ್ಲಿ ಸುತ್ತಮುತ್ತ ಯಾವುದು ಮನೆ ಇಲ್ದಿರೋದು ತುಂಬ ಕಷ್ಟ ಆಗಿಬಿಟ್ಟಿದೆ ಫ್ರೆಂಡ್ಸ್. ಅದಕ್ಕೆ ನಾನು ಡಿಸೈಡ್ ಆಗಿದ್ದೀನಿ, ಪಾಪುನ ಇಲ್ಲೇ ಅಂಗನವಾಡಿ ಇದೆ, ಅಂಗನವಾಡಿಯಲ್ಲಿ ಮಕ್ಕಳೆಲ್ಲ ಬರ್ತಾರಲ್ಲ, ಆ ಮಕ್ಕಳ ಜೊತೆ ಆಡ್ಕೊಂಡಿರ್ತಾಳೇನೋ ಅಂತ ಅಂದ್ಬಿಟ್ಟು ಅಂಗನವಾಡಿಗೆ ಸೇರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಅತ್ತೆ ಮನೇಲಿ ಇದ್ವಲ್ಲ, ಅಲ್ಲೊಂದು ಅಂಗನವಾಡಿ ಇತ್ತು. ಸೊ ಅಲ್ಲಿ ಜಾಸ್ತಿ ಕರ್ಕೊಂಡು ಹೋಗ್ತಾ ಇರಲಿಲ್ಲ, ತುಂಬ ದೂರ ಇತ್ತು. ನನ್ನ ಮಗಳನ್ನ ಅದಕ್ಕೆ ಕರ್ಕೊಂಡು ಹೋಗ್ತಾ ಇರಲಿಲ್ಲ, ಅವಳು ಅಷ್ಟೊಂದೆಲ್ಲ ಇರ್ತಾ ಇರಲಿಲ್ಲ, ನನ್ನ ಹತ್ರನೇ ಇರ್ತಾಯಿದ್ಲು ಅವಾಗ. ಇವಾಗ ಆ ಮಕ್ಕಳ ಜೊತೆ ಎಲ್ಲ ಆಟ ಆಡಬೇಕು ಅಂತ ಅಂದ್ಕೊಂಡಿರೋದಕ್ಕೆ ಅವಳನ್ನ ಅಂಗನವಾಡಿಗೆ ಸೇರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು. ನಮ್ಮದು ಆಧಾರ್ ಕಾರ್ಡ್ ಅಡ್ರೆಸ್ ಎಲ್ಲ ಅಲ್ಲಿ ಕೊಟ್ಟಂಪಲ್ಲಿ, ಮೀನ್ಸ್ ನನ್ನ ಗಂಡನ ಮನೆ ಅಡ್ರೆಸ್ಸೇ ಇದೆ. ಇಲ್ಲಿನ ಅಡ್ರೆಸ್ ಇಲ್ಲ. ಸೊ ಸೇರಿಸ್ಕೊತಾರೋ ಇಲ್ಲೋ ಗೊತ್ತಿಲ್ಲ. ಸೊ ಅದನ್ನೆಲ್ಲ ಕೇಳಿ ತಿಳ್ಕೊಂಡು ಅವಳನ್ನ ಜಾಯಿನ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಿಲ್ಲ, ಇಲ್ಲೇ ಒಂದು ಸ್ವಲ್ಪ ಅಲ್ಲಿ ನಡ್ಕೊಂಡು ಹೋದರೆ ಸಿಕ್ಬಿಡುತ್ತಂತೆ. ಸೊ ಅಂದ್ಕೊಂಡಿದ್ದೀನಿ ಅವಳನ್ನ ಸೇರಿಸೋಣ ಅಂತ. ಅಟ್ಲೀಸ್ಟ್ ಬೇರೆ ಮಕ್ಕಳ ಜೊತೆ ಆದರೂ ಆಡಿಕೊಂಡು ಇರ್ತಾಳೆ. ಇಲ್ಲಿ ಒಂದೇ ಸಮ ಅಳ್ತಾ ಇರ್ತಾಳೆ ಮನೇಲಿ ಒಬ್ಬಳೇ ಇದ್ದು, ಎಷ್ಟೇ ಆಟ ಸಾಮಾನಿದ್ರು ಆಟ ಆಡಲ್ಲ, ಜೊತೆಗೆ ಯಾರಾದರೂ ಬೇಕು ಅಂತ ತುಂಬ ಅಳ್ತಾಳೆ. ಅದಕ್ಕೆ ಈ ಥರ ಅಂದ್ಕೊಂಡಿದ್ದೀವಿ, ನೋಡೋಣ ಆದಷ್ಟು ಬೇಗ ಜಾಯಿನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಅವಳನ್ನ ಜಾಯಿನ್ ಮಾಡಿ ಬಂದಮೇಲೆ ಅವಾಗ ಒಂಥರ, ಇವಾಗಲೇ ಪಕ್ಕದಲ್ಲಿ ಯಾರಾದರೂ ಯಾವುದಾದ್ರೂ ಮಗು ಹತ್ರ ಆಡ್ಕೊಂಡು ಹಂಗೆ ಏನಾದರೂ ಬಿದ್ದು ಗಾಯ ಮಾಡ್ಕೊಂಡ್ಬಿಡ್ತಾಳೇನೋ ಅಂತ ಅಂದ್ಬಿಟ್ಟು ಭಯ ಆಗುತ್ತೆ. ಇನ್ನು ಅಂಗನವಾಡಿಗೆ ಹೋದರೆ ಒಬ್ಬಳೇ ಹೆಂಗಪ್ಪ ಇರ್ತಾಳೆ ಅಂತ ಅನಿಸ್ಬಿಟ್ಟೈತೆ. ಸೊ ಆದರೂ ನೋಡೋಣ ಫ್ರೆಂಡ್ಸ್, ನನ್ನ ಮಗಳಿಗೋಸ್ಕರ ಎಲ್ಲ ಅರೇಂಜ್ ಮಾಡಬೇಕು, ಅಂಗನವಾಡಿಗೆ ಸೇರಿಸೋಣ ಅಂತ ಅಂದ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಇವಾಗ ಮತ್ತೆ ನಾನು 4:30ಗಾಗೆ ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಮಗಳು ಆಯ್ ಮಾಡ್ತಾಯಿದ್ದಾಳೆ. ಫ್ರೆಂಡ್ಸು, ಪಾಪುಗೆ 2-3 ಸರಿ ಭೇದಿ ಆಯಿತು, ಮತ್ತು ಹೊಟ್ಟೆ ನೋವು ಕೂಡ ಅಂತಾಯಿದ್ಲು. ತುಂಬ ಹೊಟ್ಟೆ ನೋವು ಹೊಟ್ಟೆ ನೋವು ಅಬ್ಬು ಅಂತೆಲ್ಲ ಅಂತಾಯಿದ್ಲು. ಅದಕ್ಕೆ ಅವಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾಯಿದ್ದೀವಿ. ಒಂಥರ ಡಲ್ಲಾಗಿ ಹೋಗ್ಬಿಟ್ಲು. ನನಗಂತೂ ಬೇಜಾರಾಗೋಯ್ತು. ಬಾ ಡಾಕ್ಟ್ರಿಗೆ ಹಾಸ್ಪಿಟ್ಲಿಗೆ ಹೋಗೋಣ, ಡಾಕ್ಟ್ರಿಗೆ ತೋರಿಸೋಣ ಅಂದಿದ ತಕ್ಷಣ ಹ್ಞೂ ಅಂತ ರೆಡಿಯಾಗಿ ಕೂತ್ಕೊಂಡ್ಬಿಟ್ಲು. ಅದಕ್ಕೆ ಅವಳನ್ನ ಕರ್ಕೊಂಡು ಹೋಗ್ತಾಯಿದ್ದೀವಿ. ಒಂದೆರಡು ಸರಿ ವಾಮಿಟು ಕೂಡ ಮಾಡಿಕೊಂಡ್ಲು. ಏನೇ ಚಿಕ್ಕದು ಮಗುಗೆ ಏನೇ ಆದರೂ ಎಷ್ಟು ಭಯ ಆಗುತ್ತಲ್ವ ಫ್ರೆಂಡ್ಸ್. ನನಗಂತೂ ತುಂಬ ಭಯ ಆಯಿತು ಅವಳಿಗೆ ವಾಂತಿ ಭೇದಿ ಆದಾಗ. ಅಪ್ಪ ಇದ್ಕೊಂಡು ಏನಿಲ್ಲ, ಒಂದೊಂದು ಸರಿ ಆಗ ಆಗುತ್ತೆ ಅಂತ ಅಂದ್ಬಿಟ್ಟು, ಅದು ಈಟಿಂದನೂ ಆಗುತ್ತೆ ಅಂತ ಹೇಳಿದ್ರು. ಇನ್ನೇನು ಇಲ್ವಲ್ಲ ಸದ್ಯ ಅಂದ್ಕೊಂಡು ಆದರೂ ಕೂಡ ಡಾಕ್ಟ್ರಿಗೆ ತೋರಿಸೋಣ ಅಂತ ಹಾಸ್ಪಿಟ್ಲ್ ಹತ್ರ ಬಂದಿದ್ದೀವಿ. ಹಾಸ್ಪಿಟ್ಲಲ್ಲಿ ನೋಡಿದ್ರೆ ಡಾಕ್ಟ್ರೇ ಇಲ್ಲ, ಹಾಸ್ಪಿಟ್ಲು ಓಪನ್ನು ಇರಲಿಲ್ಲ. ಸೊ ಇದು ಏನಪ್ಪ ಹಿಂಗಾಯಿತು, ಪಾಪುಗೆ ನೋಡಿದ್ರೆ ಹುಷಾರಿಲ್ಲ, ವಾಂತಿ ಭೇದಿ ಆಗ್ತಾಯಿದೆ, ನೋಡಿದ್ರೆ ಡಾಕ್ಟ್ರೇ ಇಲ್ಲ ಅಂತ ಅಂದ್ಬಿಟ್ಟು ಡಾಕ್ಟ್ರಿಗೆ ಕಾಲ್ ಮಾಡಿದಾಗ ಅವರು ಮನೆ ಹತ್ರ ಇದ್ದೀನಿ ಅಂತಂದರು. ಆಮೇಲೆ ಈ ಮೆಡಿಸಿನ್ ಕೊಟ್ಟರು. ಸೊ ಈ ಮೆಡಿಸಿನ್ನ ಮನೆಗೆ ತೊಗೊಂಡು ಬಂದು ಹಾಲಲ್ಲಿ ಸೇರಿಸ್ಬಿಟ್ಟು ಪಾಪು ಕೊಡಿ ಅಂತ ಹೇಳಿದ್ರು. ಸೊ ಅದಕ್ಕೆ ನಾನು ಹಾಲೆಲ್ಲ ಕಾಯಿಸ್ಬಿಟ್ಟು ಪಾಪುಗೆ ಕೊಟ್ಟೆ. ಇದಾದಮೇಲೆ ಮತ್ತೆ ನಾನು ಲಾಗ್ನ ಊಟ, ರಾತ್ರಿ ಎಲ್ಲ ಊಟ ಆದಮೇಲೆ ನಾನು ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವಾಗ ಪಾಪು ಮಲಗಿದ್ದಾಳೆ. ಈ ಟೈಮಲ್ಲಿ ನಾನು ಫೀಡಿಂಗ್ ಬಾಟ್ಲು ಹಾಲು ಡಬ್ಬ ಇದೆಯಲ್ಲ, ಅದನ್ನು ಕ್ಲೀನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಒಂದಲ್ಲ ಎರಡು ಮೂರು ಸರಿ ಕ್ಲೀನಾಗಿ ವಾಶ್ ಮಾಡ್ಕೊತೀನಿ ಫ್ರೆಂಡ್ಸ್. ಯಾಕಂತಂದರೆ ಒಂದೊಂದು ಸರಿ ಹಾಲು ಒಡೆದೋಗಿರುತ್ತಲ್ಲ, ಅದರಲ್ಲಿ ಒಂಚೂರು ಹಾಲು ಒಡೆದೋಗಿರೋದಿದ್ರು ಕೂಡ ಮತ್ತೆ ನಾವು ಫ್ರೆಶ್ಶಾಗಿ ಹಾಲು ಹಾಕಿದರೆ ಅದು ಕೂಡ ಒಡೆದೋಗ್ಬಿಡುತ್ತೆ. ಹೈಜೀನ್ ಇಂಪಾರ್ಟೆಂಟು, ಕ್ಲೀನಾಗಿರೋದು ಇಂಪಾರ್ಟೆಂಟು. ಪಾಪು ಇವಾಗ ಮಲಗಿದ್ದಾಳೆ. ಸೊ ಇವಾಗ ಒಂಚೂರು ಹಾಲಿತ್ತು, ಅದನ್ನು ಚೆಲ್ಬಿಟ್ಟು ಕ್ಲೀನ್ ಮಾಡಿ ಇಕ್ಬಿಟ್ರೆ ಮತ್ತೆ ಅವಳು ಎದ್ದಾಗ ತಕ್ಷಣ ಹಾಲು ಬಿಸಿ ಮಾಡಿ ಅದರಲ್ಲಿ ಹಾಕ್ಕೊಡ್ಬೋದು. ಅದಕ್ಕೆ ಇವಾಗೆ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತಾ ಇದ್ದೀನಿ. ಇದಾದಮೇಲೆ ಒಂದು ಸ್ವಲ್ಪ ಅಡುಗೆ ಮನೆಯೂ ಕ್ಲೀನ್ ಮಾಡ್ಕೊಬೇಕು. ಅಂದರೆ ಯಾವ್ಯಾವ ಐಟಮ್ ಡಬ್ಬಗಳು ಎಲ್ಲೆಲ್ಲಿ ಇಡಬೇಕು ಅದೆಲ್ಲ ಇಟ್ಬಿಟ್ಟು, ಮತ್ತು ತಟ್ಟೆಗಳು ಪ್ಲೇಟುಗಳು ಯಾವುದಾದ್ರು ತೊಳೆದಿರೋದೆಲ್ಲ ಒಂದು ಜಾಗಕ್ಕೆ, ತೊಳಿಬೇಕಾಗಿರೋದೆಲ್ಲ ಸಿಂಕಲ್ಲಿ ಹಾಕ್ಬಿಟ್ಟು ಸ್ಟೌವು ಮತ್ತು ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಕಮೆಂಟಲ್ಲಿ ಒಬ್ಬರು ಕೇಳಿದ್ರಲ್ಲ, ಫುಲ್ ಡೇ ಲಾಗ್ನ ಶೇರ್ ಮಾಡ್ಕೊಳ್ಳಿ ಅಂತ. ಸೊ ನಾಳೆಯಿಂದ ಫುಲ್ ಡೇ ಲಾಗ್ನ ಶೇರ್ ಮಾಡ್ಕೊತೀನಿ. ಸೊ ಹೀಗೆ ಸಪೋರ್ಟ್ ಮಾಡಿ. ವಿಡಿಯೋ ನೋಡ್ತಾ ಇದ್ದೀರಾ, ಬಟ್ ಲೈಕ್ ಮಾಡ್ತಾಯಿಲ್ಲ, ಕಮೆಂಟ್ ಮಾಡ್ತಾಯಿಲ್ಲ. ಸೊ ಲೈಕು ಕಮೆಂಟು ಮಾಡಿ. ಸೊ ನೀವು ಕಮೆಂಟ್ ಮಾಡೋದ್ರಿಂದ ನನಗೆ ವೀಡಿಯೋಸ್ ಇನ್ನೂ ಜಾಸ್ತಿ ಮಾಡಬೇಕು, ನಿಮ್ಮ ಜೊತೆ ಲಾಗಲ್ಲಿ ಎಲ್ಲ ಶೇರ್ ಮಾಡ್ಕೊಬೇಕು, ಲಾಗ್ಸ್ನ ಜಾಸ್ತಿ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಬರುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಈಗ ನೋಡಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಈ ಅಡುಗೆ ಮನೆ ಕಟ್ಟೆಯಲ್ಲಿ ಏನೇನಿದೆಯೋ, ಸ್ಟವ್ ಮೇಲೆ ಏನೇನಿದೆಯೋ, ಏನೇನು ಬೇಕೋ ಬೇಡ ಅದೆಲ್ಲ ಒಂದು ಕಡೆ ಇಟ್ಬಿಡಬೇಕು. ತೊಳೆಯೋದು ಯಾವುದೋ, ತೊಳೆದಿರೋದು ಯಾವುದೋ ಅದೆಲ್ಲ ಎತ್ತಿಕ್ಬಿಟ್ರೆ ಅಡುಗೆ ಮನೆ ಫುಲ್ಲು ಖಾಲಿ ಆಗುತ್ತೆ. ಆವಾಗ ಕ್ಲೀನಾಗಿ ಒರೆಸ್ಕೊಬೋದು. ಸೊ ಆಗಾಗ ನೋಡ್ತೀನಿ ಫ್ರೆಂಡ್ಸ್, ವೀಡಿಯೋ ರೆಕಾರ್ಡಿಂಗ್ ಆಗ್ತಾಯಿದೆಯೋ ಇಲ್ಲ ಅಂತ. ಇವಾಗ ಹಾಲಿತ್ತು, ಹಾಲನ್ನ ನಾನು ಫ್ರಿಜ್ಜಲ್ಲಿ ಇಡಬೇಕು ಅಂತ ಅಂದ್ಕೊಂಡೆ. ಫ್ರಿಜ್ ಮೇಲೇ <laughs> ನಾನು ಮೊಬೈಲ್ ಇಟ್ಟು ವೀಡಿಯೋ ರೆಕಾರ್ಡ್ ಮಾಡ್ಕೊತಾ ಇದ್ದೀನಿ. ಟ್ರೈಪಾಡ್ ಇಟ್ಬಿಟ್ಟಿದ್ದೀನಿ ಫ್ರಿಜ್ ಮೇಲೇ. ಭಯ ಆಗೋಯ್ತು, ಫ್ರಿಜ್ ಓಪನ್ ಮಾಡೋಕ್ಕೆ ತಕ್ಷಣ ಬಿದ್ದೋಗ್ಬಿಡುತ್ತಾ ಅಂತ, ಅದಕ್ಕೆ ನೋಡ್ಕೊಂಡು ಇಟ್ಕೊಂಡೆ. ಫ್ರಿಜ್ ಮೇಲೆ ಟ್ರೈಪಾಡ್ ಇಟ್ಟು ನಾನು ವೀಡಿಯೋ ಶೂಟ್ ಮಾಡ್ತಿರೋದು. ಅದು ಕ್ಲೀನಾಗಿ ಹೈಟ್ ಇರುತ್ತಲ್ವ ಫ್ರಿಜ್ ಮೇಲೆ ಇಟ್ಟರೆ, ಸೊ ಹೈಟ್ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಆ ಥರ ಶೂಟ್ ಮಾಡ್ಕೊತಾ ಇದ್ದೀನಿ. ಅಂದರೆ ಇವಾಗ ಪಾಪು ಮಲಗಿದಾಳಲ್ಲ, ಅದಕ್ಕೆ ನಾನು ಇಷ್ಟು ಆರಾಮಾಗಿ ಎಲ್ಲ ವೀಡಿಯೋ ಮಾಡ್ಕೊಳಕ್ಕೆ ಆಗ್ತಾಯಿರೋದು.
ಫ್ರೆಂಡ್ಸ್, ಮತ್ತೆ ನನ್ನ ಮಗಳು ಎದ್ದೊಳ್ತಾಳೆ ಒಂದು 12 ಗಂಟೆ 12:30ಗೆ ಪಕ್ಕ ಎದ್ದೊಳ್ತಾಳೆ ನನ್ನ ಮಗಳು. ಸೊ ಆವಾಗ ಹಾಲು ಬೇಕು ಅಂತಂದಾಗ ತಕ್ಷಣ ಬಂದು ಹಾಲು ಕಾಯಿಸ್ಬಿಟ್ಟು ಮತ್ತೆ ಅವಳಿಗೆ ಹಾಲು ಕುಡಿಸ್ಬಿಟ್ಟು ಮಲಗಿಸೋದು. ಅದಕ್ಕೆ ಈ ಟೈಮಲ್ಲಿ ನಾನು ಮಲ್ಕೊಳ್ಳಲ್ಲ. ನಾನು ಮಲ್ಕೊಂಡ್ರೆ ಮತ್ತೆ ನನ್ನ ಮಗಳು ಎದ್ದೊಳ್ತಾಳಲ್ಲ, ಆವಾಗ ಒಂಥರ ನಿದ್ದೆ ಕಣ್ಣಲ್ಲಿ ಎದ್ದು ಬಂದು ತಕ್ಷಣ ಮಾಡೋಕ್ಕೆ ಒಂಥರ ಹೆಡ್ಡೇಕು ಎಲ್ಲ ಬಂದ್ಬಿಡುತ್ತೆ. ನಿದ್ದೆ ಕಣ್ಣಲ್ಲಿ ಕಣ್ಣೇ ಬಿಡೋಕ್ಕಾಗಲ್ಲ. ಅದಕ್ಕೆ ನಾನು ಒಂದು ಸ್ವಲ್ಪ ಹೊತ್ತು ಎದ್ದೇ ಇರ್ತೀನಿ. ಈ ಟೈಮಲ್ಲಿ ನಾನು ವೀಡಿಯೋ ಎಡಿಟಿಂಗು, ವಾಯ್ಸ್ ಓವರು ಎಲ್ಲ ಕೊಟ್ಕೊಂಬಿಡ್ತೀನಿ. ಸೊ ನೈಟ್ ಮಲ್ಕೋದೇ ಆಗುತ್ತೆ ಫ್ರೆಂಡ್ಸ್, 12 ಗಂಟೆ ಆಗೇ ಆಗುತ್ತೆ. ಸೊ ಅದಕ್ಕೆ ಬೆಳಗ್ಗೆ ಬೇಗ ಎದ್ದೊಳಕ್ಕಾಗಲ್ಲ. ಆದರೂ ಬೆಳಗ್ಗೆ ಬೇಗ ಎದ್ರೇ ಫ್ರೆಂಡ್ಸ್ ಎಷ್ಟೊಂದು ಕೆಲಸಗಳಾಗೋದು. ಇನ್ಮೇಲೆ ಬೇಗ ಮಲಗಿ ಬೇಗ ಎದ್ದೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇಲ್ಲಿಗೆ ನಾನು ಆ ಲಾಗ್ನ ಎಂಡ್ ಮಾಡ್ತೀನಿ. ಮತ್ತು ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. ನಾಳೆಯಿಂದ ಫುಲ್ ಡೇ ಲಾಗ್ನ ಶೇರ್ ಮಾಡ್ಕೊತೀನಿ. ಈ ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡ್ಕೊಳ್ಳಿ. ಸೊ ಅವರು ಸಪೋರ್ಟ್ ಮಾಡ್ತಾರೆ. Thanks for watching. Bye everyone.